ಉಮಾಮಹೇಶ್ವರನ ಬ್ರಹ್ಮಕಲಶದ ಒಂಜಿ ಸಂದರ್ಭ ಐಕ್ ಇನಿ ಐನ್ ಎಂಚ ನಮ ಜನಕ್ಲೆಗ್ ಮುಟ್ಟವೊಡು ಬೊಕ್ಕ ಐತ ಎಂಚೆಂಚಿನ ಜವಾಬ್ದಾರಿನ ನಮ್ಮ ಸಮಿತಿ ಐಟ್ ಓದುದು ಅಕಲಕಲ್ನ ಏರೇರ್ನ ಪುದರ್ ಉಂಡು. ಖಾಲಿ ಪುದರ್ಗ್ ಎಂಚಿನ ವ್ಯವಸ್ಥೆಗೆ ಪುದರ್ ಪಾಡ್ದೆರ್, ಕೆಲವು ಕೆಲಸ ಮಲ್ಪೆರೆ ಓಲೋಲು ಕೆಲಸ ಮಲ್ತಿನಕುಲು ಇತ್ತಿನ ದೇವಸ್ಥಾನ ಅಭಿವೃದ್ಧಿ ಕೆಲಸ ಇತ್ತಿನಕ್ಲೇನು ಪೂರ ತೂದು ಇನಿ ಒಂಜಿ ಸಮಿತಿ ಮಲ್ತುದುಂಡು. ಐತ ಮುಂಚೂಣಿನ ಎಂಕ್ಲ ಬ್ರಹ್ಮಕಲಶ ಅಧ್ಯಕ್ಷರು ಸತೀಶ್ ಕುಂಪಲ್ ದೆತೊಂದೆರ್. ಇನಿ ಸತೀಶ್ ಕುಂಪಲ್ರು ಉಲ್ಲೇರು ಪಂಡದು ನಮ್ಮ ಪೂರ ಆರು ಮಲ್ಪೇರು ಪಂಡದು ಅತ್ತಂಡ ರಾಜಶೇಖರ್ ಉಲ್ಲೇರು ನಮ್ಮ ಅಂಚ ನಮ್ಮ ನಮ್ಮ ಜವಾಬ್ದಾರಿ ನಮ್ಮ ಪೂರ ಮಲ್ತದು ನಮ್ಮ ಎಲ್ಲಂಜಿ ಆಪುನಂಚಿನ ಉಮಾಮಹೇಶ್ವರಿ ಅಪ್ಪೆನ ಬ್ರಹ್ಮಕಲಶದ ಯಶಸ್ವಿ ಆದ್ ನಂಗೆ ಒಂಜಿ ಊರುಡು ಬಾರಿ ಮಲ್ಲ ಒಂಜಿ ಕಾರ್ಯಕ್ರಮ ಮಲ್ತ ಪಂಡದು ಅಂಚನೆ ಅಪ್ಪೆಗ್ಲ ಅವು ಒಂಜಿ ಧಾರ್ಮಿಕ ವಿಧಿ ವಿಧಾನ ಎಂಚ ಉಂಡು ಅವು ನಡತದು ಜನಕ್ಲೆಗ್ ಪೂರ ಐತ ಪ್ರಸಾದ ಮುಟ್ಟುದು ಪೂರ ಪೊರ್ಲಾಂಡ ಮಾತ್ರ ಅಪ್ಪೆನ ಆಶೀರ್ವಾದ ಅವು ತಿಕ್ಕುನಂದು ಲೆಕ್ಕ. ಅಪ್ಪ ನಮ್ಮ ಮಲ್ಪುನಂಚಿನ ಕೆಲಸಡು ಒಂಜಿನೇ ಪರಿಶುದ್ಧತೆ, ಒಂಜಿ ಧಾರ್ಮಿಕ ವಿಚಾರ ಬೊಕ್ಕ ಓಲ್ಲ ತೊಂದರೆ ಒಂದು ಎಡ್ಡೆ ಒಂಜಿ ಎಡ್ಡೆ ನಮ್ಮ ಒಂಜಿ ಆತ್ಮಶಕ್ತಿಗೆ ನಮ್ಮ ಆತ್ಮಗ್ ಒಂಜಿ ಯಶಸ್ಸು ಕೊರ್ಪುನಂಚಿನ ಒಂಜಿ ರೀತಿಲಿ ನಮ್ಮ ಬಾರಿ ಪರಿಪೂರ್ಣವಾದ ಐಟ್ ತೊಡಗದು ಪೂರೆರ್ಲ ಕೆಲಸ ಮಲ್ಪೊಡು. ಐತ ಬಗ್ಗೆ ನನ್ನ ಪೂರ ಎಂಚೆಂಚಿನ ಜವಾಬ್ದಾರಿ ಉಂಡು ಐನ್ ಪೂರ ಹೊರ ಮೀಟಿಂಗ್ ಲೆತ್ತದು ಮಲ್ಪುನಾಗ ಈ ನೀಡ್ದೆ ನಿಕುಲು ಇನ್ವಿಟೇಷನ್ ಕೊನೊಂದು ಆಯ್ನಾತ್ ನಂಗೆ ಏತ್ ಜನ ಬರ್ತಂಡು ಆತೆ ನಂಗೆ ನಮ್ಮ ಆ ಕಾರ್ಯಕ್ರಮ ಯಶಸ್ವಿ ಆಪುಂಡು. ದಾಯಪನ ನಂಗೆ ಪಣವುದಲ ಅಗತ್ಯ ಉಪ್ಪುಂಡು. ಅಪ್ಪ ಜನ ಹೆಚ್ಚ ಬತ್ತಂಡ ಅಕ್ಲನ ಸತ್ಯಾನುಸಾರ ನಂಗೆ ಪಣವಲ ಬರ್ಪುಂಡು, ಕಾರ್ಯಕ್ರಮ ಯಶಸ್ವಿ ಆಪುಂಡು. ಅಂಚಾದ ಪುನಗ ಪೂರೆರ್ಲ ಇನಿ ಐಟ್ ಅಕುಲು ಮುಕುಲುಂದತ್ತು ಏರು ಪುದರ್ ಉಂಡ ಇಜ್ಜ ಅವು ಮುಖ್ಯ ಅತ್ತು ನಂಗೆ. ಐಟ್ ನಂಗೆ ಅಪ್ಪೆನ ಸೇವೆ ಮಲ್ತಂಡ ಅಪ್ಪೆನ ಅಲ್ಪ ಒಂಜಿ ಬೇತೆನೆ ನಂಗೆ ಒಂಜಿ ಪುದರ್ ಪ್ರಿಂಟ್ ಆಪುಂಡು. ಅಂಚಾದ ಪುನಗ ಅಪ್ಪೆನ ಆಶೀರ್ವಾದ ಬೇತೆನೆ ತಿಕ್ಕೊಂಡು. ಅಂಚಾದ ಪುನಗ ಪೂರ ಒಟ್ಟಿಗೆ ಸೇರ್ದು ಕೆಲಸ ಮಲ್ಪುಗ ಐಟ್ ನಂಗೆ ಒವ್ವುಲ ವಾ ರಾಜಕೀಯ ಒವ್ವುಲ ಇಜ್ಜಿ ನಂಗೆ ನಮ್ಮ ಧರ್ಮ ಮುಖ್ಯ. ನಮ್ಮ ಹಿಂದೂ ಸಮಾಜದ ಒಂಜಿ ದೇವಸ್ಥಾನಕ್ಕೆ ನಮ್ಮ ಪೂರೆಲ್ಲ ಐಟ್ ಆಯೆ ಉಲ್ಲೆ ಎಂಬೆ ಉಲ್ಲೆ ಅಂತ ದಾಲಜ್ಜಿ ಒಂಜೇ ಅಪ್ಪೆನ ಜೋಕುಲ್ ಲೆಕ್ಕ ಪೂರೆಲ್ಲ ಬೆನ್ಕ ಬೆಂದದು ನಮ್ಮ ಈ ಕಾರ್ಯಕ್ರಮನ ಯಶಸ್ವಿ ಮಲ್ಪುಗ ಅಪ್ಪೆನ ಆಶೀರ್ವಾದ ನಮ್ಮ ದೆತೊನಕ ಪಂಡದು ಪನ್ನೊಂದು ನಂಗೆ ಓ ಜವಾಬ್ದಾರಿ ಉಂಟು. ಐತ ಬಗ್ಗೆ ನಮ್ಮ ಚರ್ಚೆ ಮಲ್ಪುಗ ಚರ್ಚೆ ಮಲ್ತದ್ದು ಏರಿಯಾರಿಗೆ ಎಂಚೆಂಚಿನ ಕೆಲಸ ಓಡು ಆ ಕೆಲಸದ ಜವಾಬ್ದಾರಿ ಮಾತ್ರ ಎತ್ತು ಕೂಡ ಇಜ್ಜ ದಿನಕ್ಕೆಲ್ಲ ಆ ಕೆಲಸ ಮಲ್ಪೋಡು. ಅಂಚಾದ ಪುನಗ ಪೂರೇಡಲ ಯಾನೊಂಜಿ ಎಂಕೊಂಜಿ ಜವಾಬ್ದಾರಿ ಕೊಡ್ತೇರು ಆಂಡಲ ಎನ್ನ ಮಗನ ಮದ್ಮೇಲ ಅವೇ ಟೈಮ್ ಉಂಡು. ಅಂಚಾದ ಪುನಗ ಆಯ್ನಾತ್ ಯಾನ್ ದಾಯ ಬನ್ನಾಗ ಎಂಕಲ ಒಂಜಿ ಎಡ್ಡೆ ಸಂದರ್ಭ ದಾಯ ಬನ್ನಾಗ ಆ ಅಪ್ಪನ ಸೇವೆ ಮಲ್ಪುನಾಗ ಐತ ಆಶೀರ್ವಾದ ಎನ್ನ ಮಗನ ಮದ್ಮೆಗ್ಲ ತಿಕ್ಕುಂಡು ಮಲ್ಪುನ ಒಂಜಿ ಆ ಕಡಾಕಾಂಡ ದೃಢ ಸಂಕಲ್ಪ ಯಾನ್ ನಿಜವಾದ್ಲ ಎನ್ನ ಏತ್ ಬಿಸಿ ಇತ್ತಿಲ್ಲ ಎನ್ನ ಕೆಲಸ ಮುಲ್ತ ಕೆಲಸ ಯಾನ್ ಪೂರ ಪರಿಪೂರ್ಣ ಉಲ್ಲೆ ಪಂಡುದು ಪನೊಂದು ಎನ್ನ ರಡ್ಡ್ ಪಾತೆರ ಮುಗಿ.
ಕ್ಷೇತ್ರದ ಬ್ರಹ್ಮಕಲಶೋತ್ಸವದ
ಆಮಂತ್ರಣ ಪತ್ರ ಬಿಡುಗಡೆದ ವೇದಿಕೆ ಅಧ್ಯಕ್ಷರು ಅಂಚನೆ ಬ್ರಹ್ಮಕಲೋತ್ಸವದ ಅಧ್ಯಕ್ಷರು ಅಂಚನೆ ಮಾತ ಹಿರಿಯರೇ ಗಣ್ಯರೇ ಮುಲ್ಸೇತನ ಏಳಿಡ್ದು ಎನ್ಮಗು ನಡಪಣಂಚಿನ ಆ ಒಂಜಿ ಬ್ರಹ್ಮಕಲಶೋತ್ಸವದ ಒಂಜಿ ಕಾರ್ಯದ ಒಂಜೆ ನೆಟ್ ಒಂಜೆರ್ದು ಆಜಿ ಮುಟ್ಟ ನಡಪಂಡ ಬ್ರಹ್ಮಕಲಶ ಎಂಚಲ ನಡಪುಂಡು ಓಲ ನಡಪುಂಡು ಆಂಡ ಅವು ಒಂಜಿ ವ್ಯವಸ್ಥಿತ ರೀತಿ ಐತೊಟ್ಟಿಗೆ ಭದ್ರಕಾಳಿನ ಪ್ರತಿಷ್ಠೆ ಒಂದು ಮಾತ ಅಚ್ಚುಕಟ್ಟಾದ ಇಂಚಿನ ಒಂಜಿ ಸಮಿತಿ ಮೂಲಕ ಒಂಜಿ ಅಚ್ಚುಕಟ್ಟಾದ ಎಡ್ಡೆ ರೀತಿ ನಡಪೋಡು ಪನ್ಪುನ ಇವು ಪೂರ್ವ ಸಿದ್ಧತೆ ಮಲ್ತೊಂದು ಇನಿ ಆಮಂತ್ರಣ ಪತ್ರ ಬಿಡುಗಡೆ ಮಾಡ್ತದ. ನನ ನಿರಂತರ ಬೇತೆ ಬೇತೆ ಸಮಿತಿದ ಆ ಮೀಟಿಂಗ್ ಮಲ್ತೊಂದು ಅಂಚನೆ ಆರ್ಥಿಕ the ಕಲೆಕ್ಷನ್ಲ ಮಲ್ತೊಂದು ಈ ಒಂಜಿ ಎಡ್ಡೆ ರೀತಿಡ್ ದುಂಬುಗು ಓಲ್ನ ನಡತದಿಗೆ ಇಂಚಿನ ಒಂಜಿ ವ್ಯವಸ್ಥಿತ ರೀತಿಡ್ ನಡತದಂಗೆ ಅಂತ ಪನ್ಪುನ ಆ ಎಕ್ಕಲಿಕೆಗೆ ಆ ದೇವಿಗೆ ಪಾತ್ರರಾದ ನಾವು ಮಾತ ಒಟ್ಟು ಸೇರಿದ ಮಲ್ಪುಗ ಪಣದ ದೇವರ ಪ್ರಾರ್ಥನೆ ಮಂತೊಂದು ಎನ್ನೊಂದೆರಡು ಪಾತ್ರ ಮುಖ್ಯ.
ತುಂಬುದು ನಮ್ಮ ಈ ಮಸ್ತ್ ಕಡೆ ಬ್ರಹ್ಮಕಲಶೋತ್ಸವದ ನಾಯಕತ್ವ ವಹಿಸಿದ್ದು ಯಶಸ್ವಿ ಬ್ರಹ್ಮಕಲಶೋತ್ಸವ ನಲಪಾಡಿ ಗೊತ್ತು ರಡ್ಡು ಪಾತ್ರ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ Mangalore ಮಂಡಲದ ಬಿಜೆಪಿ ಅಧ್ಯಕ್ಷ ಜಗದೀಶ್.
ಕಾರ್ಯಕ್ರಮ ಯಶಸ್ವಿ ಮಲ್ಪುನ ದಾಲ ಕಷ್ಟತ್ತೆ ಅಂಡ ಬಾರಿ ವ್ಯವಸ್ಥಿತದ ಆಯ್ನಂಚಿನ ಒಂಜಿ ರೂಪುರೇಷೆನ್ ನಮ್ಮ ಅಧ್ಯಕ್ಷರ್ನಕಲ್ ಮಾತ ಅಧ್ಯಕ್ಷರ್ನಕಲ್ಲ ಕೊರಡು ಕಾರ್ಯಾಧ್ಯಕ್ಷರ್ಲ ಎಡ್ಡೆ ಆ ಬಗ್ಗೆ ಜ್ಞಾನ ಇತ್ತನಾರು ಒಂಜಿ ಬಾರಿ ಪೊರ್ಲುದ ಸಮಿತಿ ಮಲ್ತದಾರೆ. ಒಂಜಿ ಬಾರಿ ಒಂಜಿ ಪೊರ್ಲುದ ಬೌಂಡ್ರಿನ ಕೊರ್ದು ಆ ಪ್ರಕಾರಡು ವ್ಯವಸ್ಥೆ ಆಪ್ಲೇಕ ಪೊರ್ಲುದ ಒಂಜಿ ಬ್ಲೂ ಪ್ರಿಂಟ್ ರೆಡಿ ಮಂತದ ಕಾರ್ಯಕ್ರಮವನ್ನು ಪ್ರಾರಂಭ ಮಂತನ ಖಂಡಿತವಾದ ಯಶಸ್ವಿ ಆಪುಂಡು. ಯಾಪಂಡ ಮೂಲಿತ್ತಿನ ಮಾತೆಲ್ಲ ಈ ಕ್ಷೇತ್ರದ ಸಂಬಂಧಪಟ್ಟನಕಲ್ಲ ನಿರಂತರ ಕೆಲಸ ಮಲ್ತದ ಜವಾಬ್ದಾರಿ ನಿಭಾಯಿಸಿನಕಲು, ಖಾಲಿ ಜವಾಬ್ದಾರಿ ನಿಭಾಯಿಸಿನಕಲತ್ತು. ಆ ದೃಷ್ಟಿಯಲ್ಲಿ ನಮ್ಮ ಮಾತೆಲ್ಲ ಈ ಎಡ್ಡೆ ಕೆಲಸಕ್ಕೆ ಭಾಗಿಯಾಪನ ನಮ್ಮ ಭಾಗ್ಯ ಅಂದೆನ್ನುವ ಈ ಒಂಜಿ ಎಡ್ಡೆ ತಂಡದೊಟ್ಟಿಗೆ ಸೇರೊಂದು ನಮ್ಮಲ ನಮ್ಮ ಒಂಜಿ ಒಂಜಾತ ಕೆಲಸ ಕಾರ್ಯ ನಾವು ಮನ್ಪೆರಲ್ಲ. ಅವತ್ತಂದೆ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಗ್ತದೆ. ಎನ್ನ ವಿನಂತಿ ದಾದ ಪಂಡ ಆಮಂತ್ರಣ ಪತ್ರ ಭಾರಿ ಪೊರ್ಲುಡು ಮನೆ ಮನ ರೀಚ್ ಆವಡು, ಪ್ರತಿ ಇಲ್ಲ ಭಾರಿ ಗೌರವಡು ಆಮಂತ್ರಣ ಪತ್ರಿಕೆ ಕೊಡ್ದು ಅವಳು 2 ನಿಮಿಷ ಉಂತುದು ಕ್ಷೇತ್ರದ ಬಗ್ಗೆ ಪಂಡ ಒಂದು ಜನ ಬತ್ತಂಡ ಸುರೇಶನ್ನೇ ಪಣ್ಲೆಕ್ಕ ಪಣವುಗಳ ಕೊರತೆ ಆಪುಜಿ ಖಂಡಿತ ಆವಂದು. ನಮ್ಮ ಪೂರ ಧಾರ್ಮಿಕ ಕ್ಷೇತ್ರ ದುಡ್ಡು ಕೊರತೆ ಆಪುಜಿ. ಸುರು ನಂಗೆ ಬಂಗಾಂಡಲ ಕೊನೆಯ ಲೆಕ್ಕ ಅನಗ ನಮ್ಮ ಒಂಜಾದ ದುಡ್ಡು ಒರಿದುಪುಂಡು ಅವು ಈ ಜಾಗೆ ಆಪುಂಡು. ದಯಪಂಡ ಅಪ್ಪನ ಕ್ಷೇತ್ರ ಅಂಜಾದ ಪುನಗ ಮಾತೆಲ್ಲ ವ್ಯವಸ್ಥಿತವಾದ ಕೆಲಸ ಮಲ್ಪುಗ ಬಾರಿ ಪೊರ್ಲುದ ಒಂಜಿ ಚೌಕಟ್ಟು ಕೊಡ್ತೀರಿ. ನಾನು ಐಟ್ ಪೋಪುನ ಸಾಧಿನ ವ್ಯವಸ್ಥೆ ಮಲ್ತು ತೋಜೆರಡ ಖಂಡಿತ ಈ ಕಾರ್ಯಕ್ರಮ ಯಶಸ್ವಿ ಆಪುನ ರಡ್ಡು ಪಾತ್ರ ಹಚ್ಚಿ ಮಾತೆಲ್ಲ ಕೆಲಸ ಮಲ್ಪುಗ ಮಾತೆಲ್ಲ ಅಪ್ಪೆ ಶಕ್ತಿ ಕೊರಡು ಪಂಡದು ಎನ್ನ ರಡ್ಡು ಪಾತ್ರ ಉಂಟು.
ಬ್ರಹ್ಮಕಲಶ ಸಮಿತಿಯ ಅಧ್ಯಕ್ಷರನ್ನ ಸನ್ಮಾನ್ಯ ಸತೀಶ್ ಕುಂಬಾರ. ಈ ಒಂಜಿ ಬ್ರಹ್ಮಕಲಶದ ನನ್ನ ಆರ್ನ ಜವಾಬ್ದಾರಿ ಮುಖಾಂತರ ನಮ್ಮ ಪೂರ ಸೇರಿಕೆ ಈ ಒಂಜಿ ಬ್ರಹ್ಮಕಲಶ ಸಸ್ಯ ಕಂಡು ಮಸ್ತ್ ಬೀಜ ಆನಲ ನರವಂತೆ ನಾನು ದೇವಸ್ಥಾನ ಫುಲ್ ಟೈಮ್ ಕೊಟ್ಟು ಬಂದೆ. ದುಂಬುದೇಡು ಆರ್ಥಿಕ ಬಲವಾದಾಗ ಆರ್ನ ಒಂಜಿ ಮುತಾಲಿಕ ನಮ್ಮ ಈ ಬ್ರಹ್ಮಕಲಶ ಸದಪರಂಡು ಆರ್ನ రెండు ಪಾತ್ರ.
ಗ್ರಾಮದ ಸೋಮನಾಥ ದೇವರ ಶ್ರೀಕೃಷ್ಣ ಪರಮಾಸ್ಥಾನದ ಈ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ತಿನಂಚಿನ ಸಂದರ್ಭಡ್ ವೇದಿಕೆ ಪುನಃ ತೇಜಶೇಖರನ್ನೇ, ಈಶ್ವರನ್ನೇ, ಬೊಕ್ಕ ದಿನೇಶರು, ಸುರೇಶನ್ನೇ, ಮಾತ ಸೇರ್ದನ ಮಾತ ಆತ್ಮೀಯರೇ, ಎದುರುಪ್ಪುನ ಮಾತ ಆತ್ಮೀಯರೇ, ನನ್ನ ಸುರುಕಾದ ಈ ಒಂಜಿ ಕರಿನ 14 ವರ್ಷಕ್ಕೆ ದುಂಬು ಮುಲ್ಪ ದೇವರನ ಪ್ರತಿಷ್ಠಾಪನೆ ಆಯಿನಂಚಿನ ಸಂದರ್ಭಡ್ ಕೆಲಸ ಮಲ್ತನಕ್ಲೆಗ್ ಬೊಕ್ಕ ಐದು ಬೊಕ್ಕ ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ತಯಾರು ಮಲ್ತನ ವಿಶೇಷವಾದ ಶೇಖರನ್ನೇ ಬೊಕ್ಕ ಈಶ್ವರನ್ನೇ, ವಿಶೇಷವಾದ ಗೋಪಿಯನ್ನೇ ವಾ ಮನುಷ್ಯಗಳ ಬೇಜಾರಾವನ ರೀತಿಡ್ ಮಾತೆರ್ಲ ಈ ಸಮಿತಿ ಉಪ್ಪುಲೆಕ ಮಾತಾ ಸುರೇಶನ್ನೇ ಪನ್ಲೆಕ ಮಾತಾ ಪಾರ್ಟಿಲ ಮಾತಾ ಜಾತಿಲ ಮಾತಾ ಜನಕುಲ್ಲ ನಮ್ಮ ಬ್ರಹ್ಮಕಲಶೋತ್ಸವ ಈ ಉಮಾಮಹೇಶ್ವರ ದೇವಸ್ಥಾನದ ಏರ್ಪುರ ಬೋರ್ಡ್ ಅಕ್ಲೆನ್ ಪೂರ ಜೋಡಿಸಾದ ಇಂಚಿತ್ತಿನ ಒಂಜಿ ಬಾರಿ ಪೊರ್ಲುದ ಆಮಂತ್ರಣ ಪತ್ರ ಮಲ್ತನೇಕ ಸುರುಕಾದ ನಿಕ್ಲೆ ಪೂರ ಇಲ್ಲ ನಾನು ಹೃತ್ಪೂರ್ವಕ ಅಭಿನಂದನೆ ಧನ್ಯವಾದ ಸಲ್ಲಿಸುವ ದಿನೇಶಣ್ಣ. ದಯಬಂಡ ಆಮಂತ್ರಣ ಪತ್ರಿಕೆ ಬಿಡುಗಡೆ ಅನಗ ಎದುರು ಕುಲ್ದನಕ್ಲು ತುಂಡ ಅಲ್ಪ ಬೋಲಿಯಾರದ್ದು ಬತ್ತನ, ಉಳ್ಳಾಲದ್ದು ಬತ್ತನ, ತಲಪಾಡಿದ್ದು ಬತ್ತನ, ಪ್ರತಿ ಊರು ಊರ್ದ ಜನಕುಲು ಬೈದೇರು ಪಂಡ ಈ ಉಮಾಮಹೇಶ್ವರಿ ದೇವಸ್ಥಾನದ ಪ್ರೀತಿ ಮಾತೆರ್ಡಲ ಉಂಡು ಅಂತ ಪನ್ಪನೇನೆ ದೆತ್ತು ತೋಜಾವನುಂಡು. ಐಕ್ ಕಾರಣದಾದ ಪಂಡ ಕರಿನ 14 ವರ್ಷದ ಈಶ್ವರನ ನಿಕ್ಲು ಮಾತೆರ್ಲ ಮಾತ ಜನಕ್ಲೆಲ್ಲ ಪ್ರೀತಿ ವಿಶ್ವಾಸ ಮುಲ್ಪ ಲೆತ್ತದ ದೇವರನ ಪ್ರಸಾದ ಕೊರ್ಪುನ ಕೆಲಸಲೇನ ಪ್ರೀತಿ ಮಲ್ತನ ಕಾರಣಕ್ಕೋಸ್ಕರ ಶೇಖರನ ಮಾತೆರ್ಲ ಪ್ರೀತಿ ಇದು ಬೈದೇರು. ನಂಗೆ ಮಲ್ಲ ಜವಾಬ್ದಾರಿ ಉಂಡು. ಇನಿ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಯಿ ಪೆಟ್ಟಿಗೆ ಈ ಆಮಂತ್ರಣ ಪತ್ರಿಕೆ ಇಲ್ಲಿಲ್ಲಾಗ ಕೊನಪುನಂಚಿನ ಇಲ್ಲಿಲ್ಲಾಗ ಎತ್ತವನಂಚಿನ ಕೆಲಸ ಮಲ್ಪೋಡು. ಸುರೇಶನ್ನೇ ಪಂಡೇರು ಮದ್ಮೆ ಅರೆಗೆ ಸುಲಭ ಬೊಕ್ಕಲ ಮದ್ಮೆದ ಕಾಗಜಿ ಕೊರ್ಲೆಕನೆ ಎಲ್ಲ ಕೊರೊಂದು ಬರ್ಪೇನೆ ಪೂರೆಲ್ಲ ಒಂಜಿ ಕಾಗಜಿಂದು ಐತೊಟ್ಟಿಗೆ ನಮಲ ಪೂರೆಲ್ಲ ನಮ್ಮ ನಮ್ಮ ಕೆಲಸದೊಟ್ಟಿಗೆ ಈ ಕೆಲಸ ಎಲ್ಲ ನಮಲ ಮಲ್ಪೊಡು ನಾನು ವಿನಂತಿ ಮಲ್ಪುನು. ದಯಪಂಡ ಈ ಒಂಜಿ ಆಮಂತ್ರಣ ಪತ್ರಿಕೆಯನ್ನು ಬಾರಿ ಗೌರವಪೂರ್ವಕವಾದ ಇಲ್ಲಿಲ್ಲ ಎತ್ತಾದು ಅಕ್ಲೆಲ್ಲ ಎತ್ತೋದು ಬರ್ಪುಲೆಕ್ಕ ಮಲ್ತದೆ ಮುಲ್ಪ ಬತ್ತಿ ಬಕ್ಕ ಅಕ್ಲೇನ್ ಬಾರಿ ಪೊರ್ಲುಡು ಉಪಚಾರ ಮಲ್ತದೆ ಅಕ್ಲೇನ್ ವಾಪಸ್ ಕಡಪುರ್ನ ಕೆಲಸ ಮುಟ್ಟಲ್ಲ ನಂಗೆ ಮಲ್ಲ ಜವಾಬ್ದಾರಿ ಉಂಡು. ದಯಪಂಡ ಖಾಲಿ ಕೊರ್ದು ಲೆತ್ತಿ ಪೆಟ್ಟಿಗೆ ಆಯ್ಜಿ ಅಕ್ಲು ಬನ್ನಾಗ ಅಕ್ಲೇನ್ ಅದೇ ಪ್ರೀತಿಡು ಮುಲ್ಪ ತೂವೋಡು, ಅಕ್ಲೆಗೆ ಅದೇ ಪ್ರೀತಿಡು ಪ್ರಸಾದ ಕೊರಡು, ಅದೇ ಪ್ರೀತಿಡು ವಾಪಸ್ ಪೋಪುಲೆಕ್ಕ ಅಕ್ಲೆ ನಮ್ಮ ತೂವೋಡು ಪನ್ಪನ ನೆಲೆಟು ನಮ್ಮ ಮಾತೆಲ್ಲ ಕೆಲಸ ಮಲ್ತನ ಮಸ್ತ್ ಅನುಭವ ಇತ್ತು ನಕ್ಲೆ. ಹೆಚ್ಚಿನ ಉಳ್ಳಾಲದ ಬಾಗಡು ಈ ಬಾಗಡು ಬ್ರಹ್ಮಕಲಶೋತ್ಸವ ಧಾರ್ಮಿಕ ಕೆಲಸ ಕೆಲಸ ಮಲ್ತನಂಚಿನ ಕುಲ್ದುನ ಎದುರು ಕುಲ್ದನಲ್ಲ ಮೂಲ ಕುಲ್ದನಕ್ಲ ಪೂರ ಅನುಭವಿನಕ್ಲೆ ಮಾತೆರೆಗ್ಲ ನೇತ ಬಗ್ಗೆ ಬಾರಿ ಗೊತ್ತುಂಡು.
ಅಂಚಾದ ನಂಗೆ ಮಸ್ತ್ ಕಷ್ಟ ಒಂದು ಪೂರೆಲ್ಲ ಒಟ್ಟಾದ ಒಂಜಾದ ಕೆಲಸ ಮಲ್ಪುಗ, ಒಂದು ನಮ್ಮ ಕೆಲಸ ಅಂದ್ ಮಲ್ಪುಗ. ವಿಶೇಷ ಆದ ಉಪ್ಪಡೈನ ಒಂಜೇ ಕೆಲಸದಾದ ಬಣ್ಣ ಗಣೇಶ್ ಬಲ್ಲೆ ಗಣೇಶ್ ಸಮಯ ಕೊರ್ಪುನನೆ. ಸಮಯ ಕೊರ್ನ ಬೊಕ್ಕ ಪೂರಲ ಆಪುಂಡು. ಸಮಯ ಕೊರ್ಜಿಂದ ಮಾತ್ರ ಓಲ ಆಪುಜಿ. ಮುಖ್ಯವಾದ ಕೊರಡಾಯಿನಂಚಿನ ಸಮಯ ದಯಮಲ್ತಿ ಯಾನ್ ವಿನಂತಿ ನಿಕ್ಲ ಮಲ್ಪುನು. ನಮ್ಮ ಮಾತೆರ್ಲ ನಮಕ್ ನಮಕ್ ಆಪುನಂಚಿನ ಮುಖ್ಯವಾಯಿನಂಚಿನ ಸಮಯನ ನಮ್ಮ ನಮ್ಮ ವೈಯಕ್ತಿಕ ಸಮಯನ ಮಾತೆರ್ಲ ಕೊರ್ಪುನ ಪ್ರಯತ್ನ ಮಲ್ಪುಗ, ಮಾತೆರ್ಲ ಒಟ್ಟು ಕೆಲಸ ಮಲ್ಪುಗ. ಈ ಬ್ರಹ್ಮಕಲಶೋತ್ಸವ ಕಾಪಿಕಾಡ್ದ ಉಮಾಮಹೇಶ್ವರಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಅತ್ಯಂತ ಎಡ್ಡೆಡ್ ಆತಂಡು, ಬಾರಿ ಪೊರ್ಲುಡು ಆತಂಡು, ಮಾತೆರೆಗ್ಲ ಸಮಾಧಾನ ಆತಂಡು. ದೇವರನ ಅನುಗ್ರಹ ಪ್ರೀತಿ ನಮ್ಮ ಮಾತೆರೆಗ್ಲ ಆಶೀರ್ವಾದ ತಿಕ್ಕದನ ಪನ್ಪುನ ರೀತಿಡು ನಮ್ಮ ಮಾತೆರ್ಲ ಕೆಲಸ ಮಲ್ಪುಗ. ಬತ್ತನಕ್ಲೆ ಪೂರ ಸಂತೃಪ್ತಿ ಆಪುನ ರೀತಿಡು ನಮ್ಮ ಮಾತೆರ್ಲ ಕೆಲಸ ಮಲ್ಪುಗ. ಹೆಚ್ಚು ಮಲ್ಲ ಸಂಖ್ಯೆಡ್ ಜನ ಬರ್ಪುನ ಲೆಕ್ಕ ಕೆಲಸ ಮಲ್ಪುಗ. ಮಸ್ತ್ ಮಲ್ಲ ಸಂಖ್ಯೆಡ್ ಜನ ಬತ್ತಿಲೆಕ್ಕನೆ ಜಿತನ್ನ ಕಾಸುಲ ಬರ್ಪುಂಡು. ನಮ್ಮ ಸ್ವಾಭಾವಿಕವಾದ ಕಾಸುಲ ಒಂಜಿ ನಿರೀಕ್ಷೆ ದಯಪಂಡ ಅಭಿವೃದ್ಧಿ ಆವಡಂಡ ಕಾಸುದ ಅವಶ್ಯಕತೆ ಎಲ್ಲ ಉಂಡು. ಆ ಕಾಸುದ ದೇವರು ಅನುಗ್ರಹ ಮಲ್ತಿರ್ದಂಡ ಸ್ವಯಂ ಪ್ರೇರಣೆ ಪೂರೆರ್ಲ ಎಂಕುಲೇ ಈತೀತ್ ಕಾಸು ಕೊರ್ಪ ಅಂತ ಪನ್ಪುನಂಚಿನ ನೇಟ್ ಮಾತೆರ್ಲ ಬರ್ಪೇರು. ಆ ರೀತಿಡ್ ನಮ್ಮ ಮಾತೆರೆಲ್ಲ ಪ್ರೀತಿ ವಿಶ್ವಾಸದ ಸ್ವಾಗತ ಮಲ್ಪುಗ, ಕೆಲಸ ಮಲ್ಪುಗ. ಬಾರಿ ಪೊರ್ಲುಡು ಎನ್ನಿದನ ಕೆಲಸ ಕಾರ್ಯಲೇನ ಬಾರಿ ಪೊರ್ಲುಡು ಮಲ್ಪರೆ ನಂಗೆ ಮಾತೆರ್ಲ ದೇವರೇ ಉಮಾಮಹೇಶ್ವರಿ ದೇವರ ಶಕ್ತಿ ಕೊರಡಂದು ಈ ಸಂದರ್ಭದ ಪನೊಂದು ಇನ್ನಿಡ್ದು ಬಕ್ಕ ಮಾತೆರ್ನಲ ಪೋನಗ ಬ್ಯಾಗಡ್ ಉಮಾಮಹೇಶ್ವರಿ ದೇವಸ್ಥಾನದ ಈ ಒಂಜಿ ಇನ್ವಿಟೇಷನ್ ಪೂರೆರ್ನಲ ಕೈಟ್ ಉಪ್ಪಾಡು, ಪೂರೆರ್ನಲ ಕಾರುಡು ಉಪ್ಪಾಡು, ಹೆಚ್ಚಿನ ಅಂಶ ಪೂರೆರ್ನಲ ಕಾರು ಉಂಡಿತ್ತೆ, ಪೂರೆರ್ನಲ ಕಾರುಡು ಉಪ್ಪಾಡು. ಮಾತೆರ್ಲ ತಿಕ್ಕನ ತಿಕ್ಕನಗ ನಮ್ಮ ಇನ್ವಿಟೇಷನ್ ಕೊರ್ಪುನಂಚಿನ ಕೆಲಸ ಮಲ್ಪುಗ, ಲೆಪ್ಪುನ ಕೆಲಸ ಮಲ್ಪುಗ ಅಂದ್ ಈ ಸಂದರ್ಭದ ಪನೊಂದು ಯಾನೆ ಪಂದಿತ್ತೆ ಈಶ್ವರನ್ನ ನೇಕೆ ಸಂಬಂಧಪಟ್ಟದು ನಮ್ಮ ಮೀಟಿಂಗ್ಲೇನೆ ಅಲ್ಲ ನನ್ನ ಬೇತೆ ಬೇತೆ ಸಂಘ ಸಂಸ್ಥೆಲೆಡ್ ಮೀಟಿಂಗ್ ಮಲ್ಪೊಡು, ಕುಡ್ಲಾಡ್ಲ ನೇಕೆ ಸಂಬಂಧಪಟ್ಟದ ಒಂಜಿ ಮೀಟಿಂಗ್ ಮಲ್ಪೊಡು, ಹೊರೆ ಕಾಣಿಕೆ ಕುಡ್ಲಾದ ಬಾಗಡ್ದಲ ಇಡೀ ಬರ್ಪುನ ಲೆಕ್ಕ ಮಲ್ಪೊಡು. ಜಗನ್ನ ಇರ್ನ ಜಗನ್ನ ಜಗದೀಶ್ ಆಳ್ವರೆ ಕೊಯ್ತ ಬೈಲ್ ಓ ಜಗನ್ನ ಇರ್ ಕಿವಿ ಮುಡಿಪುದ ಆ ಬಾಗಡ್ದಲ ಮಾರಿ ಮಲ್ಲ ಪ್ರಮಾಣಡ್ ಹೊರೆ ಕಾಣಿಕೆ ಬರ್ಪುನೇಕ ಆ ಬಾಗಡ್ಲ ಒಂಜಿ ಮೀಟಿಂಗ್ ಮಲ್ಪೊಡು. ನಮ್ಮ ಖಾಲಿ ಉಳ್ಳಾಟ ಮುಲ್ಪನೆ ಮೀಟಿಂಗ್ ಆತು ನೇತ ಪಿದೈಲ ತಲಪಾಡಿ ಬಾಗಡ್ಲ ಜಿದ್ದಾನ ಒಂಜಿ ಮೀಟಿಂಗ್ ಮಲ್ಪೊಡು. ಪೂರ ನಾಲ್ ಸುತ್ತಲ ಮೀಟಿಂಗ್ ಮಲ್ಪುನ ಮುಖಾಂತರ ಸಂಘ ಸಂಸ್ಥೆಯನ್ನು ಸೇರ್ಸಾವನ ಮುಖಾಂತರ ಬಾರಿ ಮಲ್ಲ ಪ್ರಮಾಣಡ್ ಹೊರೆ ಕಾಣಿಕೆದ ಒಂಜಿ ಮೀಟಿಂಗ್ ಮಲ್ತಂದಾಂಡ ನಂಗೆ ಮಲ್ಲ ಸಂಖ್ಯೆಡ್ ಜನಲ ಬರ್ಪೇರೆ, ನಂಗೆ ಇಡೆಗ್ ಪನವದ ಸಹಕಾರಲ ಪೂರ ಬರ್ಪುಂಡು. ಆ ರೀತಿ ನಮ್ಮ ಮಾತೆಲ್ಲ ಒಟ್ಟಾದ ಒಂಜಾದ ಕೆಲಸ ಮಲ್ಪುಗ. ದುಂಬದ ದಿನಕ್ಲೆ ನಮ್ಮ ನನಾತ್ ಪ್ರತಿ ಸಂದರ್ಭ ಸಂದರ್ಭವನ್ನ ಒಟ್ಟು ಸೇರ್ನ ಅಂಚಿನ ಕೆಲಸ ಮಲ್ಪುಗ ಅಂತ ಪನೊಂದು ಮಾತೆರ್ಡಲ ತಿರೋರ ಆತ್ಮೀಯವಾದಿ ಈ ಒಂಜಿ ಬ್ರಹ್ಮಕಲಶೋತ್ಸವ ನಮ್ಮ ಮಾತೆಲ್ಲ ಒಟ್ಟಾದ ಒಂಜಾದ ಶೋಕಡು ಮಲ್ಪುಗ ದೇವರು ನಂಗೆ ಶಕ್ತಿ ಕೊರಡಂದು ಪ್ರಾರ್ಥನೆ ಮಲ್ತೇನ ಪಾತ್ರ ಜೈನ್ ಜೈಕನ.
ಇನಿತಾಯಿ ಪುಣ್ಯ ದಿನಟ್ ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ನಮ್ಮ ಬ್ರಹ್ಮಕಲಶೋತ್ಸವ ದುಂಬುದ ದಿನದಾನಿ ದಾದ ಮಾತಾವಡು ಎಂಚ ನಮ್ಮ ಕೆಲಸ ಮನ್ಪೋಡು ಐತ ಬಗ್ಗೆ ಪೂರ್ವಾಲೋಚನೆ ಸಭೆಲ್ಲ ಮನ್ಪೋಡು. ಬೊಕ್ಕ ಆ ಸಮಿತಿದ ಒಂಜಿ ವಾಟ್ಸಪ್ ಗ್ರೂಪ್ ಮಂತದ್ದು ನಮ್ಮಲ್ಲ ಐತೆ ಸೇರ್ಪಾದ ನಿಕ್ಲಿ ಮಾರ್ಗದರ್ಶನ ಕೇಳೊಂದು. ಅಂಚನೆ ಪ್ರಚಾರ ಸಮಿತಿದ ಜಗದೀಶ್ ಆಚಾರ್ಯರಲ್ಲಿ ಇತ್ತನೆ ಆರು ಕಾರ್ಯಪ್ರವರ್ತನ ಆತೇರು ಐತ ಬಗ್ಗೆ ಭಾರಿ ಖುಷಿ ಉಂಟು. ಇನಿ ಯಾರು ಐತ ಬಗ್ಗೆ ಪ್ರಚಾರದ ಬಗ್ಗೆ ಕಾರ್ಯಪ್ರವರ್ತನೆ ಆತೆ ಮಾತ ಕೆಲಸ ಮಂದೊಂದುಲ್ಲೇರು. ಅವೇ ಲೆಕ್ಕ ಈ ಆಮಂತ್ರಣ ಪತ್ರಿಕೆ ಪಂಡೇರು ನಮ್ಮ ಅಧ್ಯಕ್ಷರೆಲ್ಲ ಕಾರ್ಯಾಧ್ಯಕ್ಷರೆಲ್ಲ ಮಾತ ಪಂಡೇರು. ಈ ಪ್ರಿಂಟೆಡ್ ಎಂಗಳ ಪುದರಿ ಜನದ ತೊಂದರೆ ಇಜ್ಜಿ. ಅಪ್ಪೆನ ಸಾನ್ನಿಧ್ಯದ ಅಲ್ಲ ಪಾದದ ಅಡಿಟ್ ಎಂಗಳ ಪ್ರಿಂಟ್ ಬರುದು ಅಲ್ಲ ಸೇವೆ ಮಂತು ನೆಟ್ಟು ಪುದರಿ ಜನ ಮಲ್ಲೇಜಿ ನೆಟ್ಟು ದಾಲ ಇಜ್ಜಿ ಐತೆ. ಇದು ನಮ್ಮ ಒಂಜಿ ಆಮಂತ್ರಣ ಪತ್ರಿಕೆ ಒಂಜಿ ನಮ್ಮ ತೆರಿಪಾವನ ಒಂಜಿ ಚಿಂತನೆ ಮಾತ್ರ. ಅಂಚನೆ ಮಾತ್ರ ಎಲ್ಲ ಆ ಅಪ್ಪೆನ ಸೇವೆನ ಮಾಡ್ತದೆ. ಈ ಪುಣ್ಯ ಕಾರ್ಯನ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪಣ್ಲೆಕ್ಕ ಒಳ್ಳ ಆತಿಜಿಗೆ ಇಂಚಿನ ರೀತಿಲಿ ಈತಿ ಶಿಸ್ತುಬದ್ಧ ರೀತಿ ಒಳ್ಳ ಆತಿಜಿ ಅಂತ ಮನ್ಪೊಂಜಿ ರೀತಿ ಇಲ್ಲ. ಈ ಸಾನ್ನಿಧ್ಯ ಶಕ್ತಿ ಮೋಜಿ ದಿಕ್ಕಿಗೆ ಬೆಳಗುನಕ್ಕೊಂಜಿ ರೀತಿ ಅಪ್ಪೆ ಆಶೀರ್ವಾದ ಮಾತ್ರೆಗಳ ಮನ್ಪಡಂದು ಮಾಡಿದು ಒಂಜೇ ಒಂಜೇ ಪಾತ್ರೆ ವೇದಿಕೆ ಮಾತ್ರೆಗಳ ಧನ್ಯವಾದ ಅರ್ಪಣೆ ಮಾಡ್ತಂದು ಈ ಕಾರ್ಯಕ್ರಮವನ್ನು ಅಂತ ಬತ್ತನಂಚಿನ ಮಾತ್ರ ನಮ್ಮ ಭಕ್ತಾದಿಗೆಲ್ಲ ಬ್ರಹ್ಮಕಲಶ ಸಮಿತಿ ತಗಲಿಗೆಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆಲ್ಲ.